ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ನಿಗಮ ಮಂಡಳಿಯ ನೌಕರರೇ, ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಗಿಫ್ಟ್ ನಗದು ಹಣ. ರಾಜ್ಯ ಸರ್ಕಾರದಿಂದ ಪ್ರತಿಯೊಬ್ಬರಿಗೂ ಕೂಡ ದೀಪಾವಳಿ ಹಬ್ಬದ ಗಿಫ್ಟನ್ನು ಕೊಟ್ಟಿದೆ. ಅದು ನಗದು ರೂಪದಲ್ಲೂ ಸಿಗತ್ತೆ, ನಿಮ್ಮ ಸಂಬಳ ಪಿಂಚಣಿಗಳು ಕೂಡ ಹೆಚ್ಚಳ ಆಗುವಂತಹ ದೀಪಾವಳಿ ಹಬ್ಬದ ಗಿಫ್ಟ್. ಹಾಲಿ ನೀವು ಪಡಿತಿರುವಂಥ ಸಂಬಳದಲ್ಲಿ ಎಷ್ಟು ಪ್ರಮಾಣದಲ್ಲಿ ಸಂಬಳ ಹಾಗೂ ಪಿಂಚಣಿಗಳು ಹೆಚ್ಚಳ ಆಗಿದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾರಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾರಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ರಾಜ್ಯ ಸರ್ಕಾರ ಮೊನ್ನೆ ತಾನೇ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ 2% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿತ್ತು. ನಿನ್ನೆ ರಾತ್ರಿ ಅಧಿಕೃತ ಆದೇಶವನ್ನು ಮಾಡಿದೆ. ಈ ಅಧಿಕೃತ ಆದೇಶದ ಪ್ರತಿಯನ್ನು ತಮ್ಮ ಮುಂದೆ ಶೋ ಮಾಡ್ತಾ ಇದ್ದೀನಿ. ಈ ದೀಪಾವಳಿ ಹಬ್ಬದ ಗಿಫ್ಟ್ ಯಾರಿಗೆ ಎಷ್ಟೆಷ್ಟು ಸಿಕ್ಕಿದೆ, ಯಾರ ಸಂಬಳ ಎಷ್ಟು ಹೆಚ್ಚಳ ಆಗಿದೆ, ಯಾವ ಬೇಸಿಕ್ಕಿಗೆ ಎಷ್ಟು ಸಂಬಳ ಹೆಚ್ಚಾಗತ್ತೆ ಹಾಗೂ ನಗದು ರೂಪದಲ್ಲಿ ಎಷ್ಟು ಹಣ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ದಯವಿಟ್ಟು ಪ್ರತಿಯೊಬ್ಬರು ಕೊನೆವರೆಗೂ ನೋಡಿ. ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ದಿನಾಂಕ 1/7, ಜುಲೈ 1, 2025ರಿಂದ ಪೂರ್ವಾನ್ವಯವಾಗುವಂತೆ ಹಾಲಿ ಇದ್ದಂತಹ 12.25% DAಗೆ 2% DAಯನ್ನು ಆ್ಯಡ್ ಮಾಡಿ 14.25% DAಯನ್ನು ಮಾಡಿ 2% DA ಹೆಚ್ಚಳ ಮಾಡಿದ ನಂತರ ಸರ್ಕಾರಿ ನೌಕರರಿಗೆ ಪ್ರತಿ ತಿಂಗಳು ಎಷ್ಟು ಸಂಬಳ ಹೆಚ್ಚಳ ಆಗತ್ತೆ, ಜುಲೈ, ಆಗಸ್ಟ್ ಹಾಗೂ ಸೆಪ್ಟೆಂಬರ್ ತಿಂಗಳ DA arrears ಎಷ್ಟಾಗತ್ತೆ ಅನ್ನೋದ್ರ ಬಗ್ಗೆ ಒಂದು ಚಾರ್ಟನ್ನು ನಿಮ್ಮ ಮುಂದೆ ತಗೊಂಡ್ಬಂದಿದ್ದೀನಿ. ಪ್ರತಿಯೊಬ್ಬರಿಗೂ ಅವರ ಬೇಸಿಕ್ಕಿಗೆ ತಕ್ಕಂತೆಯೇ ಚಾರ್ಟನ್ನು ರೆಡಿ ಮಾಡಿದ್ದೀವಿ. ಆ ಚಾರ್ಟ್ನಲ್ಲಿ ನೀವು ನೋಡ್ಬೋದು. ಬೇಸಿಕ್ಕು 27,000 ರೂಪಾಯಿಯಿಂದ ಸ್ಟಾರ್ಟ್ ಆದರೆ 2,41,200 ರೂಪಾಯಿ ಲಾಸ್ಟ್ ಬೇಸಿಕ್ಕು, ಅದಕ್ಕೆ ತಕ್ಕಂತೆಯೇ ಇದೆ. ಕ್ರಮ ಸಂಖ್ಯೆ 1ರಲ್ಲಿ ಕ್ರಮ ಸಂಖ್ಯೆಗಳಿದೆ. ಎರಡನೇದರಲ್ಲಿ ಮೂಲ ವೇತನ, ನಿಮ್ಮ ಹಾಲಿ ಇರುವಂಥ ಮೂಲ ವೇತನ ಎಷ್ಟು ಅಂತ. ತುಟ್ಟಿ ಭತ್ಯೆ ಈಗ ಹೆಚ್ಚಳ ಆಗಿರುವಂಥ DA 2%, ಪ್ರಸ್ತುತ ಇರುವಂಥ 12.25ಕ್ಕೆ ಎಷ್ಟು DA ಆಗತ್ತೆ ಅಂತ, ಒಟ್ಟು DA ಈಗ 2% ಸೇರಿದ್ರ ಮೇಲೆ ಎಷ್ಟು DA ನಿಮ್ಮ ಸ್ಯಾಲ್ರಿಗೆ ಕ್ರೆಡಿಟ್ ಆಗತ್ತೆ ಅಂತ, ಹಾಗೂ ಜುಲೈ 1ರಿಂದ ಸೆಪ್ಟೆಂಬರ್ ತಿಂಗಳವರೆಗೆ 3 ತಿಂಗಳ DA arrears ಎಷ್ಟು ನಿಮ್ಮದು ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ಕೋಷ್ಟಕ ಇದೆ. ಯಾರು ಕನ್ಫ್ಯೂಸ್ ಮಾಡ್ಕೊಂಡಿದ್ದಂಗೆ ದಯವಿಟ್ಟು ನೋಡಿ. 27,000 ರೂಪಾಯಿ ಬೇಸಿಕ್ ಇರೋರಿಗೆ 2% DA ಅಂದರೆ 540 ರೂಪಾಯಿ ಆಗುತ್ತೆ. ಹಾಲಿ ಅವರು 3,308 ರೂಪಾಯಿ ತಗೊಳ್ತಾ ಇರ್ತಾರೆ. ಅವರು ಈಗ 3,848 ರೂಪಾಯಿ DAನ ತಗೊಳ್ತಾರೆ. ಅರಿಯರ್ಸು 1,620 ರೂಪಾಯಿ ಸಿಗತ್ತೆ. ಅದೇ 27,650 ರೂಪಾಯಿ ಇರೋರಿಗೆ 553 ರೂಪಾಯಿ ತಗೊಳ್ತೀರಿ. ಈಗ ಹಾಲಿ ಪಡಿತಿರೋದು 3,387 ರೂಪಾಯಿ. ಹೊಸ ಇದು 3,940 ರೂಪಾಯಿ ಆಗುತ್ತೆ. ಅರಿಯರ್ಸು 1,659 ರೂಪಾಯಿ ಆಗತ್ತೆ. ಅದೇ ರೀತಿ 28,300 ರೂಪಾಯಿ ಬೇಸಿಕ್ ಇರೋರಿಗೆ 566 ರೂಪಾಯಿ ಆಗತ್ತೆ. ಅವ್ರಿಗೆ 4,033 ರೂಪಾಯಿ DA ಸಿಗತ್ತೆ. ಅರಿಯರ್ಸು 1,698 ರೂಪಾಯಿ ಸಿಗತ್ತೆ. ಅದೇ 28,950 ರೂಪಾಯಿ ಇರೋರಿಗೆ 579 ರೂಪಾಯಿ 2% ಹೆಚ್ಚಳ ಆಗಿರೋದ್ರಿಂದ ಸಿಗತ್ತೆ. ಹಾಲಿ ಪಡೀತಿರೋದು 3,626. ಈಗ 2% ಹೆಚ್ಚಳ ಆಗಿರೋದ್ರಿಂದ 4,218 ರೂಪಾಯಿ ಆಗುತ್ತೆ. ಅರಿಯರ್ಸು 1,737 ರೂಪಾಯಿ ಆಗುತ್ತೆ. ಅದೇ 29,600 ರೂಪಾಯಿ ಇರೋರಿಗೆ 592 ರೂಪಾಯಿ, ಅರಿಯರ್ಸು 1,776 ರೂಪಾಯಿ ಆಗುತ್ತೆ. 30,325 ರೂಪಾಯಿ ಇರೋರಿಗೆ 607 ರೂಪಾಯಿ ಸಿಗತ್ತೆ. ಅವರು 1,821 ರೂಪಾಯಿ ಅರಿಯರ್ಸನ್ನು ಪಡ್ಕೊಳ್ತೀರಿ. 31,050 ರೂಪಾಯಿ ಇರೋರಿಗೆ 621 ರೂಪಾಯಿ ಆಗುತ್ತೆ. ಹಾಲಿ ಪಡೆಯುತ್ತಿರೋದು 3,804 ರೂಪಾಯಿ. ಹೊಸ DA 4,425 ರೂಪಾಯಿ, ಅರಿಯರ್ಸು 1,863 ರೂಪಾಯಿನ ಪಡ್ಕೊಳ್ತೀರಿ. ಅದೇ ರೀತಿ 31,775 ರೂಪಾಯಿ ಇರೋರಿಗೆ 636 ರೂಪಾಯಿ ಸಿಗತ್ತೆ. ತುಟ್ಟಿ ಭತ್ತೆ, ಹಳೆ ತುಟ್ಟಿ ಭತ್ತೆಯಲ್ಲಿ 3,892 ಆಗೋದು ಈಗ 4,528 ರೂಪಾಯಿ ಆಗುತ್ತೆ. ಅರಿಯರ್ಸು 1,908 ರೂಪಾಯಿ ಆಗುತ್ತೆ. ಅದೇ ರೀತಿ 32,500 ರೂಪಾಯಿ ಏನು ಈಗ ಬೇಸಿಕ್ ಇರೋರಿಗೆ 650 ರೂಪಾಯಿ ಅವರಿಗೆ ಅರಿಯರ್ಸು 1950 ರೂಪಾಯಿ ಆಗುತ್ತೆ. ಅದೇ 33,300 ರೂಪಾಯಿ ಇರೋರಿಗೆ 666 ರೂಪಾಯಿ, ಹಾಲಿ ಪಡೆಯುತ್ತಿರೋದು 4079 ರೂಪಾಯಿ, ಹೆಚ್ಚಳ ಆಗಿರೋದು 4745 ರೂಪಾಯಿ ಇನ್ನು ಮುಂದೆ ಪಡ್ಕೊಳ್ತೀರಿ. ಅರಿಯರ್ಸು 1998 ರೂಪಾಯಿ ಆಗತ್ತೆ. ಅದೇ ರೀತಿ 34,100 ರೂಪಾಯಿ ಇರೋರಿಗೆ 682 ರೂಪಾಯಿ, ಅರಿಯರ್ಸು ಸಿಗೋದು ನಿಮಗೆ 2046 ರೂಪಾಯಿ. ಅದೇ 34,900 ರೂಪಾಯಿ ಇರೋರಿಗೆ 698 ರೂಪಾಯಿ, ಅರಿಯರ್ಸು 2094 ರೂಪಾಯಿ. 35,700 ರೂಪಾಯಿ ಇರೋರಿಗೆ 714 ರೂಪಾಯಿ, ಅರಿಯರ್ಸು 2142 ರೂಪಾಯಿ. 36,600 ರೂಪಾಯಿ ಬೇಸಿಕ್ ಇರೋರಿಗೆ 732 ರೂಪಾಯಿ, ಅರಿಯರ್ಸು 2196 ರೂಪಾಯಿ. 37,500 ರೂಪಾಯಿ ಇರೋರಿಗೆ 750 ರೂಪಾಯಿ, ಹಾಲಿ ಪಡೆಯುತ್ತಿರುವಂಥ DA 4594, ಹೆಚ್ಚಳವಾದ DA 5344, arrears 2250 ರೂಪಾಯಿ ಸಿಗತ್ತೆ. ಅದೇ 38,400 ರೂಪಾಯಿ ಇರೋರಿಗೆ 768 ರೂಪಾಯಿ, ಅರಿಯರ್ಸು 2304 ರೂಪಾಯಿ. 39,300 ಇರೋರಿಗೆ 786 ರೂಪಾಯಿ, ಅರಿಯರ್ಸು 2355 ರೂಪಾಯಿ. 40,300 ರೂಪಾಯಿ ಇರೋರಿಗೆ 806 ರೂಪಾಯಿ, ಅರಿಯರ್ಸು 2418 ರೂಪಾಯಿ. 40,130 ರೂಪಾಯಿ ಯಾರಿಗಿದೆ ಅವರಿಗೆ 826 ರೂಪಾಯಿ ಪಡ್ಕೊಳ್ತೀರಿ, ಅರಿಯರ್ಸು 2478 ರೂಪಾಯಿ. ಅದೇ 42,300 ರೂಪಾಯಿ ಇರೋರಿಗೆ 846 ರೂಪಾಯಿ, ಅರಿಯರ್ಸು 2538 ರೂಪಾಯಿಯನ್ನು ಪಡ್ಕೊಳ್ತೀರಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಅವರ ಬೇಸಿಕ್ಕಿನ ಮುಂದೆ ತಿಳಿಸ್ತಾ ಹೋಗಿದ್ದೀನಿ. ಅವ್ರ ಬೇಸಿಕ್ ಎಷ್ಟಿದೆ, ಬೇಸಿಕಲ್ಲಿ 2% DA ಹೆಚ್ಚಳ ಆದಾಗ ಎಷ್ಟಾಗತ್ತೆ, ಹಾಲಿ ಪಡೆಯುತ್ತಿದ್ದಂಥ DA ಈಗ ಹೆಚ್ಚಳ ಆದ್ರ ಮೇಲೆ ಪಡೆಯುತ್ತಿರುವಂಥ DA, ಅದ್ರ ಜೊತೆಯಲ್ಲಿ ಅರಿಯರ್ಸು. ಅದೇ 43,300 ರೂಪಾಯಿ ಇರೋರಿಗೆ 866 ರೂಪಾಯಿ, ಹಾಲಿ ಪಡೆಯುತ್ತಿರುವಂಥ DA 5304 ರೂಪಾಯಿ, ಹೆಚ್ಚಳವಾದ DA 6170 ರೂಪಾಯಿ, ಅರಿಯರ್ಸು 2598 ರೂಪಾಯಿ ಆಗುತ್ತೆ. ಅದೇ ರೀತಿ 45,550 ರೂಪಾಯಿ ಇರೋರಿಗೆ 911, ಅರಿಯರ್ಸು 2733. 46,675 ರೂಪಾಯಿ ಇರೋರಿಗೆ 934 ರೂಪಾಯಿ ಹೆಚ್ಚಳ ಆಗತ್ತೆ.
2,802 ರೂಪಾಯಿ ಅವರಿಗೆ ಅರಿಯರ್ಸು ಸಿಗತ್ತೆ. 47,800 ರೂಪಾಯಿ ಇರೋರಿಗೆ 956 ರೂಪಾಯಿ ಅರಿಯರ್ಸು, 2,868 ರೂಪಾಯಿ. 49,050 ರೂಪಾಯಿ ಇರೋರಿಗೆ 981 ರೂಪಾಯಿ, 2,943 ರೂಪಾಯಿ ಅರಿಯರ್ಸ್ ಸಿಗತ್ತೆ 3 ಮಂತ್ಸಿದ್ದು. 50,300 ರೂಪಾಯಿ ಇರೋರಿಗೆ 1,006 ರೂಪಾಯಿ ಹೆಚ್ಚಳ ಆಗತ್ತೆ, 3,018 ರೂಪಾಯಿ ಅರಿಯರ್ಸು ಸಿಗತ್ತೆ. 51,550 ರೂಪಾಯಿ ಇರೋರಿಗೆ 1,031 ರೂಪಾಯಿ ಸಿಗತ್ತೆ, 3,093 ರೂಪಾಯಿ ಅರಿಯರ್ಸ್ ಸಿಗತ್ತೆ. 52,800 ರೂಪಾಯಿ ಇರೋರಿಗೆ 1,056 ರೂಪಾಯಿ ಹೆಚ್ಚಳ ಆಗತ್ತೆ, 3,168 ರೂಪಾಯಿ ನಿಮಗೆ ಅರಿಯರ್ಸು ಸಿಗತ್ತೆ. 54,175 ರೂಪಾಯಿ ಇರೋರಿಗೆ 1,084 ರೂಪಾಯಿ ಹೆಚ್ಚಳ ಆಗತ್ತೆ, 3,252 ರೂಪಾಯಿ ಸಿಗತ್ತೆ. 55,550 ರೂಪಾಯಿ ಇರೋರಿಗೆ 1,111 ರೂಪಾಯಿ ಹೆಚ್ಚಳ ಆಗತ್ತೆ, 3,333 ರೂಪಾಯಿ ಅರಿಯರ್ಸ್ ಸಿಗತ್ತೆ. ಅದೇ ರೀತಿ 56,925 ರೂಪಾಯಿ ಬೇಸಿಕ್ ಇರೋರಿಗೆ 1,139 ರೂಪಾಯಿ ಹೆಚ್ಚಳ ಆಗತ್ತೆ, 3,417 ರೂಪಾಯಿ ಅರಿಯರ್ಸ್ ಸಿಗತ್ತೆ. 58,300 ರೂಪಾಯಿ ಇರೋರಿಗೆ 1,066 ರೂಪಾಯಿ 2% DA ಹೆಚ್ಚಳ ಆಗಿರೋದ್ರಿಂದ ಹೆಚ್ಚಳ ಆಗತ್ತೆ. ಹಾಲಿ ಅವ್ರು ಪಡೀತಿದ್ದಿದ್ದು 7,142 ರೂಪಾಯಿ. ಈಗ 2% ಹೆಚ್ಚಳ ಆಗಿರೋದ್ರಿಂದ DA 8,308 ರೂಪಾಯಿ ಹೋಗುತ್ತೆ, ಅರಿಯರ್ಸು 3,498 ರೂಪಾಯಿ ಸಿಗತ್ತೆ. ಅದೇ ರೀತಿ 59,800 ರೂಪಾಯಿ ಬೇಸಿಕ್ ಇರೋರಿಗೆ 1,196 ರೂಪಾಯಿ ಸ್ಯಾಲ್ರಿ ಹೆಚ್ಚಳ ಆಗತ್ತೆ. ಹಾಲಿ ಪಡೆಯುತ್ತಿದ್ದವರು 7,326 ರೂಪಾಯಿ. ಈಗ ಹೊಸ ಇದ್ರ ಪ್ರಕಾರ 8,522 ರೂಪಾಯಿ 2% ಹೆಚ್ಚಳ ಆಗಿರೋದ್ರಿಂದ ಸಿಗತ್ತೆ. 3,588 ರೂಪಾಯಿ ಅರಿಯರ್ಸು ಸಿಗತ್ತೆ. ಅದೇ ರೀತಿ 61,300 ರೂಪಾಯಿ ಇರೋರಿಗೆ 1,226 ರೂಪಾಯಿ ಅರಿಯರ್ಸು, 3,678 ರೂಪಾಯಿ. 62,800 ರೂಪಾಯಿ ಇರೋರಿಗೆ 1,256 ರೂಪಾಯಿ ಅರಿಯರ್ಸು, 3,768 ರೂಪಾಯಿ. 64,300 ರೂಪಾಯಿ ಇರೋರಿಗೆ 1286 ರೂಪಾಯಿ, ಅರಿಯರ್ಸು 3858 ರೂಪಾಯಿ. 65,950 ರೂಪಾಯಿ ಬೇಸಿಕ್ ಇರೋರಿಗೆ 1319 ರೂಪಾಯಿ, ಅರಿಯರ್ಸು 3957 ರೂಪಾಯಿ ಸಿಗತ್ತೆ. 67,600 ರೂಪಾಯಿ ಬೇಸಿಕ್ ಇರೋರಿಗೆ 1352 ರೂಪಾಯಿ ಹೆಚ್ಚಳ ಆಗತ್ತೆ. ಜೊತೆಯಲ್ಲಿ 4056 ರೂಪಾಯಿ ಅರಿಯರ್ಸು ಸಿಗತ್ತೆ. 69,250 ರೂಪಾಯಿ ಇರೋರಿಗೆ 1385 ರೂಪಾಯಿ ಸಿಗತ್ತೆ. ಅರಿಯರ್ಸು 4155 ರೂಪಾಯಿ ಸಿಗತ್ತೆ. 70,900 ರೂಪಾಯಿ ಬೇಸಿಕ್ ಇರೋರಿಗೆ 1418 ರೂಪಾಯಿ ಸಿಗತ್ತೆ. ಅರಿಯರ್ಸು 4254 ರೂಪಾಯಿ ಸಿಗತ್ತೆ. 72,550 ರೂಪಾಯಿ ಇರೋರಿಗೆ 1451 ರೂಪಾಯಿ ಹೆಚ್ಚಳ ಆಗತ್ತೆ ಸ್ಯಾಲ್ರಿ. ಜೊತೆಯಲ್ಲಿ ಅರಿಯರ್ಸು 4353 ರೂಪಾಯಿ ಸಿಗತ್ತೆ. 74,200 ರೂಪಾಯಿ ಬೇಸಿಕ್ ಇರೋರಿಗೆ 1484 ರೂಪಾಯಿ ಹೆಚ್ಚಳ ಆಗತ್ತೆ ಸ್ಯಾಲ್ರಿ. ಅರಿಯರ್ಸು 4452 ರೂಪಾಯಿ ಸಿಗತ್ತೆ. 76,100 ರೂಪಾಯಿ ಬೇಸಿಕ್ ಇರೋರಿಗೆ 1522 ರೂಪಾಯಿ ಹೆಚ್ಚಳ ಆಗತ್ತೆ. 4566 ರೂಪಾಯಿ DA ಸಿಗತ್ತೆ. ಅರಿಯರ್ಸು 78,000 ಬೇಸಿಕ್ ಇರೋರಿಗೆ 1560 ರೂಪಾಯಿ ಸಂಬಳ ಹೆಚ್ಚಳ ಆಗತ್ತೆ. ಅರಿಯರ್ಸು 4680 ರೂಪಾಯಿ ಆಗತ್ತೆ. ಅದೇ ರೀತಿ 79,900 ರೂಪಾಯಿ ಬೇಸಿಕ್ ಇರೋರಿಗೆ 1598 ರೂಪಾಯಿ, ಅರಿಯರ್ಸು 4794 ರೂಪಾಯಿ. 81,800 ರೂಪಾಯಿ ಬೇಸಿಕ್ ಇರೋರಿಗೆ 1636 ರೂಪಾಯಿ, ಅರಿಯರ್ಸು 4908 ರೂಪಾಯಿ. 83,700 ರೂಪಾಯಿ ಬೇಸಿಕ್ ಇರೋರಿಗೆ 5022 ರೂಪಾಯಿ ಅರಿಯರ್ಸು ಸಿಗತ್ತೆ. ಅದ್ರ ಜೊತೆಯಲ್ಲಿ ಸ್ನೇಹಿತರೆ, ಎಲ್ಲ ಬೇಸಿಕ್ನವ್ರದ್ದು ಹಾಕಿದ್ದೀನಿ. ದಯವಿಟ್ಟು ತಮ್ಮ ತಮ್ಮ ಬೇಸಿಕ್ಕನ್ನು ತಾವು ನೋಡ್ಕೊಬೋದು ಅಂತ ಹೇಳ್ತಾ, 85,600 ರೂಪಾಯಿ ಇರೋರಿಗೆ 1712 ರೂಪಾಯಿ ಹೆಚ್ಚಳ ಆಗತ್ತೆ. 5136 ರೂಪಾಯಿ ಅರಿಯರ್ಸ್ ಸಿಗತ್ತೆ. 87,900 ರೂಪಾಯಿ ಇರೋರಿಗೆ 1758 ರೂಪಾಯಿ ಹೆಚ್ಚಳ ಆಗುತ್ತೆ. 5274 ರೂಪಾಯಿ ಅರಿಯರ್ಸ್ ಸಿಗತ್ತೆ. 90,200 ರೂಪಾಯಿ ಬೇಸಿಕ್ ಇರೋರಿಗೆ 1804 ರೂಪಾಯಿ ಸ್ಯಾಲ್ರಿ ಜಾಸ್ತಿ ಆಗತ್ತೆ.
5,412 ರೂಪಾಯಿ ಅರಿಯರ್ಸು ಸಿಗತ್ತೆ. 92,500 ರೂಪಾಯಿ ಬೇಸಿಕ್ ಇರೋರಿಗೆ 1,850 ರೂಪಾಯಿ ಜಾಸ್ತಿ ಆಗತ್ತೆ. 5,550 ರೂಪಾಯಿ ಅರಿಯರ್ಸು ಸಿಗತ್ತೆ. 94,800 ರೂಪಾಯಿ ಇರೋರಿಗೆ 1,896 ರೂಪಾಯಿ ಹೆಚ್ಚಳ ಆಗತ್ತೆ. 5,688 ರೂಪಾಯಿ ನಿಮಗೆ ಅರಿಯರ್ಸ್ ಸಿಗತ್ತೆ. ಅದೇ ರೀತಿ 97,100 ರೂಪಾಯಿ ಇರೋರಿಗೆ 1,942 ರೂಪಾಯಿ ಹೆಚ್ಚಳ ಆಗತ್ತೆ. 5,826 ರೂಪಾಯಿ ಬೇಸಿಕ್ DA arrears ಸಿಗತ್ತೆ. 99,400 ರೂಪಾಯಿ ಇರೋರಿಗೆ 1,988 ರೂಪಾಯಿ, ಅರಿಯರ್ಸು 5,964 ರೂಪಾಯಿ. 1,02,100 ರೂಪಾಯಿ ಇರೋರಿಗೆ 2,042 ರೂಪಾಯಿ, ಅರಿಯರ್ಸು 6,126 ರೂಪಾಯಿ. 1,04,800 ರೂಪಾಯಿ ಇರೋರಿಗೆ 2,096 ರೂಪಾಯಿ, ಅರಿಯರ್ಸು 6,288 ರೂಪಾಯಿ. 1,07,500 ರೂಪಾಯಿ ಇರೋರಿಗೆ 2,150 ರೂಪಾಯಿ, ಅರಿಯರ್ಸು 4,450 ರೂಪಾಯಿ. 1,10,200 ರೂಪಾಯಿ ಬೇಸಿಕ್ ಇರೋರಿಗೆ 2,204 ರೂಪಾಯಿ, ಅರಿಯರ್ಸು 6,000 ರೂಪಾಯಿ, 6,612 ರೂಪಾಯಿ ಸಿಗತ್ತೆ. ಅದೇ 1,12,900 ರೂಪಾಯಿ ಬೇಸಿಕ್ಕನ್ನು ಹೊಂದಿರೋರಿಗೆ 2,312 ರೂಪಾಯಿ, ಅರಿಯರ್ಸು 6,936. 1,18,700 ರೂಪಾಯಿ ಬೇಸಿಕ್ ಇರೋರಿಗೆ 2,374 ರೂಪಾಯಿ, ಅರಿಯರ್ಸು 7,122 ರೂಪಾಯಿ ಸಿಗತ್ತೆ. ಅದೇ ರೀತಿ ಎಲ್ಲ ಬೇಸಿಕ್ಕಿಂದು ಕೂಡ ಸ್ನೇಹಿತರೆ ಕೊಡ್ತಾ ಹೋಗಿದ್ದೀನಿ, ದಯವಿಟ್ಟು ನೋಡ್ಬೋದು. 1,31,100 ರೂಪಾಯಿ ಇರೋರಿಗೆ 2,622 ರೂಪಾಯಿ, ಅರಿಯರ್ಸು 7,866 ರೂಪಾಯಿ. ಅದೇ ರೀತಿ 1,41,200 ರೂಪಾಯಿ ಬೇಸಿಕ್ ಇರೋರಿಗೆ 2,824 ರೂಪಾಯಿ, ಅರಿಯರ್ಸು 8,472 ರೂಪಾಯಿ. 1,51,000 ರೂಪಾಯಿ ಬೇಸಿಕ್ ಇರೋರಿಗೆ 3,034 ರೂಪಾಯಿ ಹೆಚ್ಚಳ ಆಗತ್ತೆ ಸ್ಯಾಲ್ರಿ, ಅರಿಯರ್ಸು 9,102 ರೂಪಾಯಿ. ಅದೇ ರೀತಿ 1,67,200 ರೂಪಾಯಿ ಇರೋರಿಗೆ 3,344 ರೂಪಾಯಿ ಸಂಬಳ ಹೆಚ್ಚಳ ಆಗತ್ತೆ. ಅರಿಯರ್ಸು 10,032 ರೂಪಾಯಿ ಅರಿಯರ್ಸು ಸಿಗತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರ ಬೇಸಿಕ್ಕಿಗೂ ಕೂಡ ಅವರಿಗೆ ತಕ್ಕಂತೆಯೇ ಅದರ ವಿವರಗಳನ್ನು ಕೊಡ್ತಾ ಹೋಗಿದ್ದೀನಿ. 1,71,200 ರೂಪಾಯಿ ಬೇಸಿಕ್ಕನ್ನು ಹೊಂದಿರೋರಿಗೆ 3,422 ರೂಪಾಯಿ, ಅರಿಯರ್ಸು 10,272 ರೂಪಾಯಿ. ಅದೇ ರೀತಿ 1,92,700 ರೂಪಾಯಿ ಬೇಸಿಕ್ ಇರೋರಿಗೆ 3,854 ರೂಪಾಯಿ, ಅರಿಯರ್ಸು 11,562 ರೂಪಾಯಿ. 2,01,700 ರೂಪಾಯಿ ಇರೋರಿಗೆ 4,034 ರೂಪಾಯಿ ಹೆಚ್ಚಳ ಆಗತ್ತೆ. 12,102 ರೂಪಾಯಿ ಅರಿಯರ್ಸನ್ನು ಸಿಗತ್ತೆ. ಅದೇ ರೀತಿ 1,21,200 ರೂಪಾಯಿ ಬೇಸಿಕ್ ಇರೋರಿಗೆ 4,424 ರೂಪಾಯಿ, ಅರಿಯರ್ಸು 13,252 ರೂಪಾಯಿ. ಅದೇ ರೀತಿ 2,31,200 ರೂಪಾಯಿ ಬೇಸಿಕ್ ಇರೋರಿಗೆ 4,624 ರೂಪಾಯಿ, ಅರಿಯರ್ಸು 13,872 ರೂಪಾಯಿ. ಅದೇ ರೀತಿ ಕಡೆಯದಾಗಿ 2,41,200 ರೂಪಾಯಿ ಬೇಸಿಕ್ಕನ್ನು ಹೊಂದಿರೋರಿಗೆ 4,824 ರೂಪಾಯಿ ಸಂಬಳ ಹೆಚ್ಚಳ ಆಗತ್ತೆ. ಅದೇ ರೀತಿ ಅರಿಯರ್ಸು ಒಂದು ಲಕ್ಷದ ನಾನ್ನೂರ ಅಲ್ಲ ಸಾರಿ 14,472 ರೂಪಾಯಿ ಸಿಗುತ್ತೆ. ಇದೇ ರೀತಿ ನಿಮ್ಮ DAಗಳು ಕೂಡ, DA ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ DA ಕೂಡ ಇದೇ ಪ್ರಮಾಣದಲ್ಲಿ ಹೆಚ್ಚಳ ಆಗತ್ತೆ. ನಿಮ್ಮ ಬೇಸಿಗೆಗೆ ತಕ್ಕಂತೆ DAಗಳು ಹೆಚ್ಚಳ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗ ರಾಜ್ಯ ಸರ್ಕಾರ ಕೊಟ್ಟಿರುವಂಥ DA ಕಡಿಮೆ ಆದರೂ ಕೂಡ ಮುಂದಿನ DA ಕೊಡೋ ಸಮಯದಲ್ಲಿ ನಮ್ಮ ಸರ್ಕಾರಿ ನೌಕರ ಸಂಘದ ಪ್ರತಿನಿಧಿಗಳು, ಸರ್ಕಾರಿ ನೌಕರ ಸಂಘಗಳು ಈ ಬಗ್ಗೆ ಹೋರಾಟಗಳನ್ನು ಮಾಡಿ DAಯನ್ನು ಕೊಡಿಸಿ ಅಂತ ಕೇಳ್ತಾ, DA condition ಬಗ್ಗೆ ನಾಳೆ ಇನ್ನೊಂದು ವಿಡಿಯೋನ ಮಾಡಿ ಹಾಕ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.